ನಂದಿಕೂರು ಅದಾನಿ ಉಷ್ಣ ವಿದ್ಯುತ್ ಸ್ಥಾವರದಿಂದ ಪಕ್ಕದ ಕೇರಳ ರಾಜ್ಯಕ್ಕೆ ವಿದ್ಯುತ್ ಸರಬರಾಜಿಗಾಗಿ ಕಾರ್ಕಳ ತಾಲೂಕಿನ ಇನ್ನ ಗ್ರಾಮದ ಕೃಷಿ ಭೂಮಿ ಹಾಗೂ ಜನವಸತಿ ಪ್ರದೇಶದಲ್ಲಿ ಹೈ ಟೆನ್ಷನ್ ವಿದ್ಯುತ್ ತಂತಿಗಳನ್ನು ಅವೈಜ್ಞಾನಿಕವಾಗಿ ಅಳವಡಿಸುವ ಕಾಮಗಾರಿಯನ್ನು ಇಂದು ಮತ್ತೆ ಆರಂಭಿಸಲು ಕಂಪನಿ ಅಧಿಕಾರಿಗಳು ಮುಂದಾಗುತ್ತಿದ್ದಂತೆ ವಿಷಯ ತಿಳಿದ ಕಾರ್ಕಳ ಕಾಂಗ್ರೆಸ್ ನಾಯಕರಾದ ಉದಯ್ ಶೆಟ್ಟಿ ಮುನಿಯಾಲು ಹಾಗೂ ಸ್ಥಳೀಯ ಕಾಂಗ್ರೆಸ್ ನಾಯಕರು ಸ್ಥಳಕ್ಕೆ ಧಾವಿಸಿ ತೀವ್ರ ವಿರೋಧವನ್ನೊಡ್ಡಿ ಕಾಮಗಾರಿ ಸ್ಥಗಿತಗೊಳಿಸುವಲ್ಲಿ ಯಶಸ್ವಿಯಾದರು.
ಇದು ಕೇಂದ್ರ ಮತ್ತು ರಾಜ್ಯ ಎರಡೂ ಬಿಜೆಪಿ ಸರ್ಕಾರ ಇರುವಾಗ ಇವರು ಮಾಡಿದಂತ ಒಂದು ಜನರನ್ನು ದಿಕ್ಕು ತಪ್ಪಿಸಲಿಕ್ಕೆ ಮಾಡಿದ ಹುನ್ನಾರ. ಕರೆಂಟ್ ಬೇಕು ಎಲ್ರಿಗೆ, ಪವರ್ ಬೇಕು, ಇಂಡಸ್ಟ್ರಿ ರನ್ ಆಗಬೇಕು, ಎಲ್ರಿಗೂ ಗೊತ್ತಿದೆ. ಆದ್ರೆ ಆ ಭಾಗದಲ್ಲಿ ಜನರ ಏನು ಕಷ್ಟ ಉಂಟು ಅದನ್ನು ತಿಳ್ಕೊಂಡು ಅವರೀಗ ಟವರ್ ಹೋಗುವಾಗ ಇಲ್ಲಿ ಬರ್ತದೆ, ಅವರ ಜಾಗವನ್ನು ಶಿಫ್ಟ್ ಮಾಡ್ತಾರ ಅಥವಾ ಅವರಿಗೆ ಸೂಕ್ತವಾದ ಪರಿಹಾರ ಕೊಡ್ತಾರೆ, ಎಲ್ಲವನ್ನು ಕಂಡುಕೊಂಡು ಮಾಡಬೇಕು. ಇಲ್ಲಿಗೆ ಇಡೀ ಊರು ಒಟ್ಟಾಗಿದೆ. ಇನ್ನ ಇರ್ಬೋದು, ಇನ್ನ ಇದು ಕಾಸರಗೋಡು ತನಕ ಹೋಗೋ ತನಕ ಎಷ್ಟು ಜನ ಸಫರ್ ಆಗ್ತಾರೆ, ಎಷ್ಟು ಜನ ತೆಂಗಿನ ಮರ, ಅಡಿಕೆ ಮರ ಎಲ್ಲ ಹೋಗ್ತಾ ಉಂಟು. ಅದು ಹೋಗುವಾಗ ಸೂಕ್ತವಾದ ಪರಿಹಾರ ಕೊಟ್ಟು ಮಾಡಿದ್ರೆ ಪರವಾಗಿಲ್ಲ, ಜೀವನ ಹೇಗೆ ಸಾಗಿಸುದು? ಇಲ್ಲಿ ಒಬ್ಬರ ಮನೆ ಉಂಟು, ಅದರ ಮನೆಯ ಹತ್ತು ಮೀಟರ್ ದೂರದಲ್ಲಿ ಒಂದು ಕಂಬ ಇದು ಹೋಗ್ತಾ ಉಂಟು, ಟವರ್ ಹೋಗ್ತಾ ಉಂಟು, ಅದಕ್ಕೆ ಏನಾದರೂ ವ್ಯವಸ್ಥೆ ಇಲ್ಲ. ಇದಿಲ್ಲದೆ ಇಷ್ಟು ಗೊಂದಲಮಯವಾದ ಪ್ರಾಜೆಕ್ಟ್ ಅನ್ನು ತಂದು ಜನರಿಗೆ ತೊಂದರೆ ಮಾಡುವ ಕೆಲಸವನ್ನು ಯಾರಾದ್ರೂ ಮಾಡಬಾರ್ದು. ಈಗ ನಾವು ಅವರು ಇವರಂತ ಗೂಬೆ ಕೂರಿಸೋ ಕೆಲಸ ಅಲ್ಲ, ಅವರದ್ದು ಮಾಡಿದ್ದಾರೆ.